ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ಕೃಷಿಯಲ್ಲಿ ಕಬ್ಬು ಹಾಗೂ ಜೇನುಹುಳು ಸಾಕಾಣಿಕೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 1 ವಚನ ಸಂಖ್ಯೆ 1133ರಲ್ಲಿ ವಚನ ಈ ರೀತಿಯಾಗಿದೆ. ಕಬ್ಬಿನ ಮೇಲೆ ಜೇನಿಟ್ಟಿತೆಂಬರು, ಅವು ಒಂದರ ಸಿಹಿಯನೊಂದರಿಯವು. ಭಕ್ತ ಜಂಗಮದ ನಡುವೆ ಅರ್ಥ ಪ್ರಾಣ ಅಭಿಮಾನವೆಂಬ ಸಿಗುರು ಕಾಡಿತ್ತು ಕಾನ ಕೂಡಲ ಸಂಗಮದೇವ. ಬಸವಣ್ಣವರ ಈ ಒಂದು ವಚನದಲ್ಲಿ ಜೇನು ಕೃಷಿಯ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಕೃಷಿ ಕೀಟಶಾಸ್ತ್ರ ಅಧ್ಯಯನ ಮಾಡುವ ಪೂರ್ವದಲ್ಲಿ ಪತಂಗವಾಗಲಿ ಅಥವಾ ಚಿಟ್ಟೆಯಾಗಲಿ ಕೀಟಗಳ ಮೊಟ್ಟೆ, ಕೀಡೆ, ಕೋಶ, ಪ್ರೌಢಾವಸ್ಥೆ ಎಂಬ ಜೀವನ ಚಕ್ರದ ಫಲಿತಾಂಶಗಳು ಏನು ಎಂಬುದು ಈ ಅಧ್ಯಯನದ ಮೂಲಕ ನಮಗೆ ತಿಳಿಯುತ್ತದೆ. ಆದರೆ 900 ವರ್ಷಗಳ ಹಿಂದೆ ಜೇನುನೊಣಗಳ ಜೀವನ ಚರಿತ್ರೆಯನ್ನು ಉದಾಹರಿಸಿ ಬಸವಣ್ಣವರು ಅಭಿವ್ಯಕ್ತಪಡಿಸಿದ ಜ್ಞಾನದ ಅರಿವು ವಿಸ್ಮಯ ಮೂಡಿಸುತ್ತದೆ. ಸೋಂಪಾಗಿ ಬೆಳೆದ ಕಬ್ಬಿನ ಗದ್ದೆಯಲ್ಲಿ ಜೇನುಗೂಡು ಇತ್ತು. ಕಬ್ಬು ಸಿಹಿ, ಜೇನು ಸಿಹಿ, ಆದರೆ ಒಂದನ್ನೊಂದು ಅರಿಯವು. ಕಾರಣ ಅವೆರಡರ ಮಧ್ಯೆ ಇರುವ ಕಬ್ಬಿನ ಸಿಗುರು. ಎರಡು ಸಿಹಿ ಸಿಹಿಯಾದ ವಸ್ತುಗಳು ಒಂದೊಂದನ್ನೇ ಸವಿದರೆ ಸಿಹಿಯಾಗಿರುತ್ತದೆ. ಹೀಗಿರುವಾಗ ಎರಡನ್ನು ಬೆರೆಸಿ ಸೇವಿಸಿದರೆ ಎಷ್ಟೊಂದು ಮಧುರವಾಗಿರಲಿಕ್ಕಿಲ್ಲ. ಅಂತಹ ಎರಡು ಮಧುರ ವಸ್ತುಗಳಾದ ಕಬ್ಬು ಹಾಗೂ ಜೇನುತುಪ್ಪವನ್ನು ತೆಗೆದುಕೊಳ್ಳೋಣ. ಕಬ್ಬಿನ ಗದ್ದೆಯಲ್ಲಿ ಸಾಕಷ್ಟು ಕಬ್ಬು ಎದೆ ಮಟ್ಟಕ್ಕೆ ಬೆಳೆದಿದೆ. ಅಲ್ಲಿ ಒಂದು ಕಬ್ಬಿನ ಮೇಲೆ ಜೇನು ಇಟ್ಟಿರುತ್ತದೆ ಎಂದಿಟ್ಟುಕೊಳ್ಳೋಣ. ಸಾಕಷ್ಟು ಪ್ರಯತ್ನ ಮಾಡಿ ಜೇನನ್ನು ಓಡಿಸಿ ಕಬ್ಬನ್ನು ಕತ್ತರಿಸಿ ತಂದು ನೋಡಿದರೆ ಎರಡಕ್ಕೂ ಸಂಬಂಧವೇರ್ಪಟ್ಟಿಲ್ಲ. ಇದಕ್ಕೆ ಕಾರಣ ಸಿಗುರು. ಸಿಗುರು ಎರಡು ವಸ್ತುಗಳು ಒಂದಕ್ಕೊಂದು ಸೇರದಂತೆ ಬೇರ್ಪಡಿಸಿದೆ. ಆ ಸಿಗುರನ್ನು ತೆಗೆದು ಎರಡನ್ನು ಸೇರಿಸಿದರೆ ಸಿಹಿಯ ಆಗರ. ವ್ಯಕ್ತಿ ಮತ್ತು ಸಮಾಜದ ನಡುವೆ ಅರ್ಥ, ಪ್ರಾಣ, ಅಭಿಮಾನವೆಂಬ ಗೋಡೆಗಳು ಬೆಳೆದಿರುವ ಕಾರಣ ನಾವು ಸದಾ ಸಂಘರ್ಷಗಳಲ್ಲಿ ಇರುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಮಾಜ ಸುಧಾರಕ ಬಸವಣ್ಣವರು ನೋವನ್ನು ಅಭಿವ್ಯಕ್ತಪಡಿಸಿದ್ದಾರೆ.
ಇಂದಿನ ಕೃಷಿ ಉತ್ಪಾದಕತೆಯಲ್ಲಿ ಜೇನುನೊಣಗಳ ಪಾತ್ರವು ಅಪಾರವಾದದ್ದು. ಅವು ಜೇನುತುಪ್ಪ, ಮೇಣ ನೀಡುವುದರ ಜೊತೆಗೆ ಬೆಳೆಗಳ ಪರಾಗಸ್ಪರ್ಶ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತವೆ. ಜೇನುನೊಣಗಳು ಆಹಾರವಾದ ಮಕರಂದ ಮತ್ತು ಪರಾಗವನ್ನು ಸಸ್ಯಗಳಿಂದ ಪಡೆಯುತ್ತವೆ. ಒಂದೊಂದು ಬಾರಿ ಹೂಗಳೇತರ ಭಾಗಗಳಿಂದಲೂ ಮಕರಂದ ಮತ್ತು ಕೆಲವು ಜಾತಿಯ ಕೀಟಗಳು ವಿಸರ್ಜಿಸುವ ಸಿಹಿಯಂಟು ಸಹ ಶೇಖರಿಸುತ್ತವೆ. ಜೇನುನೊಣಗಳು ಸಾಮಾನ್ಯವಾಗಿ ಸಿಹಿಯಾದ ಎಲ್ಲ ದ್ರವಗಳನ್ನು ಹೀರುತ್ತವೆ. ಕಬ್ಬಿನ ಹೊಲಗದ್ದೆಗಳಲ್ಲಿ ಕಬ್ಬಿನ ಕಾರ್ಖಾನೆ, ಕಬ್ಬಿನ ರಸ ತೆಗೆಯುವ ಅಂಗಡಿ, ಆಲೆಮನೆ ಮುಂತಾದವು. ಅವುಗಳಲ್ಲಿ ಜೇನುನೊಣಗಳ ಹಿಂಡೇ ಕಬ್ಬಿನ ರಸವನ್ನು ಹೀರಲು ಹಾರಾಡುತ್ತಿರುವ ದೃಶ್ಯ ಕಂಡುಬರುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ಇದು ಸಸ್ಯಗಳಲ್ಲಿ ಎಲೆಯ ಮೊಗ್ಗು ಮತ್ತು ಹೂಗಳ ಮೊಗ್ಗುಗಳ ಭಾಗಗಳಲ್ಲಿ ಹೆಚ್ಚಾಗಿ ಸ್ರವಿತವಾಗುತ್ತದೆ. ಕಬ್ಬಿನ ಹೊಲ ಗದ್ದೆಗಳಲ್ಲಿ ಜೇನು ಪೆಟ್ಟಿಗೆಗಳನ್ನು ಇರಿಸುವುದರಿಂದ ಇಳುವರಿ ಹೆಚ್ಚು ಆಗುವುದೆಂಬುದನ್ನು ಸಂಶೋಧನೆಗಳು ತೋರಿಸಿಕೊಟ್ಟಿವೆ. ಜೇನು ಕೃಷಿಗೆ ಸಸ್ಯ ಸಂಪತ್ತು ಅತ್ಯವಶ್ಯಕವಾಗಿದ್ದು ಅವುಗಳ ಸಂರಕ್ಷಣೆ ಅಗತ್ಯವಾಗಿದೆ. ಜೇನುನೊಣಗಳು ಸಸ್ಯಗಳಲ್ಲಿನ ಮಕರಂದವನ್ನು ಹೀರಿ ಜೇನುತುಪ್ಪವನ್ನಾಗಿ ಮಾರ್ಪಡಿಸುವುದರಿಂದ ಹಾಗೂ ಜೇನುನೊಣಗಳ ಬೆಳವಣಿಗೆಗೆ ಪರಾಗ ಅತ್ಯವಶ್ಯಕವಾಗಿರುವುದರಿಂದ ಯಶಸ್ವಿ ಜೇನು ಸಾಕಾಣಿಕೆಗಾಗಿ ಪರಾಗ ಮತ್ತು ಮಕರಂದವನ್ನು ಹೆಚ್ಚಾಗಿ ಸ್ರವಿಸುವ ಗಿಡಮರಗಳನ್ನು ಉಳಿಸಿ ಬೆಳೆಸುವುದು ಅತ್ಯಂತ ಅವಶ್ಯಕವಾಗಿದೆ. ಇಂತಹ ಸಸ್ಯಗಳನ್ನು ಬರಡು ಭೂಮಿ ಮತ್ತು ಇತರ ಪಾಳು ಭೂಮಿಗಳಲ್ಲಿ ಬೆಳೆಸಬಹುದು. ಅಲ್ಲದೆ ಅನೇಕ ತರಕಾರಿ, ತೋಟಗಾರಿಕೆ ಬೆಳೆಗಳು ಮತ್ತು ಕಾಡಿನಲ್ಲಿ ಬೆಳೆಸಬಹುದಾದ ಮರಗಳ ಜೇನು ಕೃಷಿಗೆ ಸಹಾಯಕವಾಗಿರುವುದರಿಂದ ಪ್ರತಿಯೊಬ್ಬರೂ ಇಂತಹ ಸಸ್ಯ ಸಂಪತ್ತನ್ನು ಸಂರಕ್ಷಿಸಲು ಹೆಚ್ಚಿನ ಆಸಕ್ತಿ ವಹಿಸಬೇಕಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.